Oh my God! Wow!
Hi hello ಎಲ್ಲರಿಗೂ ನಮಸ್ಕಾರ. ಮುಂಚೆ ಲಾಗಿನ್ ಆಗಿದ ತಕ್ಷಣ ನಮಗೆ ಇನ್ಸ್ಟೆಂಟ್ ಪಿಕಪ್ ಕೊಡೋನು.
मेरे को मेरे को जानता नहीं है ये.
ಒಂದು ವೀಡಿಯೋದಲ್ಲಿ ಆಲ್ರೆಡಿ ನಾನು ತೋರಿಸಿದ್ದೀನಿ. ಇವಾಗ ಓಲಾ ಉಬರ್ ಹೆಂಗಿದೋ ಆ ಥರ ನಮ್ಮದು ಆಗಿದೆ. ಟಿ ಒನ್ ಟಿ ಟು ಎರಡೂ ಆಗಿದೆ ಜೋನ್ ನಮ್ಮದು. ಲಾಗಿನ್ ಆಗಿದ ತಕ್ಷಣ ನಿಂಗೆ ಚಾರ್ಜಿಂಗ್ ಸಿಕ್ಸ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದ್ದರೂ ಸಾಕು, ಇಲ್ಲಿ ಜೋನ್ ಕಳಿಸ್ಬಿಡ್ತಾರೆ. ಜೋನ್ ಕಳಿಸಿ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತ ಹೇಳ್ತಾರೆ. ಇಲ್ಲಿ ಬಂದು ಆವಾಗಲಿಂದ ನೊಣ ಹೊಡಿತಾ ಇದ್ದೀವಿ, ಒಂದು ಪಿಕಪ್ ಇಲ್ಲ. ನಾನು ಇಲ್ಲಿ ಬಂದು ಎಷ್ಟೊತ್ತಾಗೈತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಹದಿಮೂರಿಂದ ಎರಡಿಗೆ ಬಂದಿದೆ ಟೋಕನ್ನು. One hour fifty three minutes ಆಗಿದೆ ನಾನು ಲಾಗಿನ್ ಆಗಿ. ಇಲ್ಲಿ ಒಂದು ಪಿಕಪ್ ಇಲ್ಲ. ಇಲ್ಲಿಗೆ ಬಂದು ಗಾಡಿಯಿಂದ ಆಚೆ ಹೋಗಂಗಿಲ್ಲ. ಕಸ್ಟಮರ್ ಬರೋ ಗಂಟ ಗಾಡಿಯಲ್ಲೇ ಕುತ್ಕೋಬೇಕು. ಕಸ್ಟಮರ್ ಬಂದಮೇಲೆ ಮಾತ್ರ ಗಾಡಿಯಲ್ಲಿ ಬಿಟ್ಟು ಹೋಗಿ ಅವ್ರ ಲಗೇಜ್ ಗಾಡಿಯಲ್ಲಿ ಇಕ್ಬೇಕು. ಅಲ್ಲಿ ಗಂಟ ಗಾಡಿ ಎಳಿಯಂಗಿಲ್ಲ. ನಿದ್ದೆ ಬರ್ತಾಯಿದೆ. ಒಂದು ಪಿಕಪ್ ಕೊಟ್ಟರು ಅಂದರೆ ನೋಡಿ ಎಲ್ಲ ಎಲ್ಲ ಯಾವ ಥರ ಅವ್ರೆ ಅಂತ ತೋರಿಸ್ತೀನಿ ನೋಡಿ. ಎಲ್ಲ ಕಸ್ಟಮರ್ ಎಲ್ಲ ಓಲಾ ಉಬರ್.